ಸಂವಿಧಾನದ 371ನೇ ಜೆ ಕಲಂ ಜಾರಿಯಾಗಿ ದಶಕ ಪೂರ್ಣಗೊಳಿಸಿರುವ ಹಿನ್ನೆಲೆಯಲ್ಲಿ ಇದೇ ತಿಂಗಳ 17ರಂದು ನಡೆಯಲಿರುವ ವಿಶೇಷ ಸಚಿವ ಸಂಪುಟ ಸಭೆ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ನೇತೃತ್ವದಲ್ಲಿ ಕಲಬುರಗಿಯಲ್ಲಿಂದು ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ಸಚಿವ ಡಾ ಶರಣ್ ಪ್ರಕಾಶ್ ಪಾಟೀಲ್ ಸೇರಿದಂತೆ ಜಿಲ್ಲೆಯ ಶಾಸಕರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
The freedom fighters, Nehru ji, Gandhi ji and all. So all this.
ಈಗ ಆರ್ಟಿಕಲ್ 371
ಬಳಿಕ ಪ್ರಿಯಾಂಕ್ ಖರ್ಗೆ ಸಂವಿಧಾನದ ಕಲಂ 371 ಜೆ ಜಾರಿಯಾಗಿ ದಶಕ ಪೂರ್ಣಗೊಳಿಸಿರುವ ಹಿನ್ನೆಲೆಯಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದ ಸಮಗ್ರ ಅಭಿವೃದ್ಧಿ ನೀಲಿನಕ್ಷೆ ರೂಪಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಸಚಿವ ಸಂಪುಟ ಸಭೆ ನಡೆಯುತ್ತಿದೆ ಎಂದು ಹೇಳಿದರು. ಈ ಭಾಗದಲ್ಲಿ ನೆನೆಗುದಿಗೆ ಬಿದ್ದಿರುವ ಯೋಜನೆಗಳಿಗೆ ವೇಗ ನೀಡುವುದು ಸೇರಿದಂತೆ ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡುವ ಮೂಲಕ ಸಮಗ್ರ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುವುದು ಎಂದು ಹೇಳಿದರು.
ಅಥವಾ ಸ್ವಲ್ಪ ವಿಳಂಬ ಆಗ್ತಾ ಇತ್ತು, ಅಥವಾ ಏನ್ ಬರೇ ಒಂದು 5,000 10,000 ಕೆಲಸ ಆಗ್ತಾ ಇತ್ತು. ಇವತ್ತು ಇಷ್ಟೆಲ್ಲ ಕೆಲಸ ಆಗಿದೆ, ಮುಂದೆ ಕೂಡ ಆಗುತ್ತೆ. ಮತ್ತೆ ಶಿಕ್ಷಣದಲ್ಲಿ ನಮ್ಗೆ ಮೀಸಲಾತಿ ಇರೋದ್ರಿಂದ ನಮ್ಗೆ ಮೆಡಿಕಲ್ ಸೀಟ್ಸ್ ಹೆಚ್ಚಾಗಿವೆ. ಬಹಳ ಒಂದು ದೊಡ್ಡ ಪಟ್ಟಿನೇ ಕೊಟ್ಟಿದ್ದಾರೆ. ಆಕ್ಚುಲಿ ಆ ಪಟ್ಟಿ ನೋಡ್ಬಿಟ್ರೆ ಬಹುಶಃ ಇಲ್ಲಿ ಕ್ಯಾಬಿನೆಟ್ ಆಗದೆ ಡೌಟ್ ಆಗ್ಬಿಡುತ್ತೆ. ಆಮೇಲೆ ಇದು ಬರೇ ನಮ್ ಜಿಲ್ಲೆದು, ಇನ್ನ ಬೇರೆ ಬೇರೆ ಜಿಲ್ಲೆದು ಬಂದ್ರೆ ಇನ್ನ ಅದು ಬಹಳ ದೊಡ್ಡದೆ. ಅಂದ್ರೆ ನಮ್ಮ ಭಾಗದ ಜನರ ನಿರೀಕ್ಷೆ ಅಷ್ಟಿದೆ, ಅದ್ರಲ್ಲಿ ತಪ್ಪೇನಿಲ್ಲ. ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಿಂದ ಆಗ್ಬೇಕಾಗಿದೆ. ಖಂಡಿತವಾಗೂ ಆ ಒಂದು ಪ್ರಯತ್ನದಲ್ಲಿ ನಾವು ಯಶಸ್ಸು ಕೂಡ ಆಗ್ತೀವಿ ಅಂತ ನನ್ನ ಸಂಪೂರ್ಣವಾದಂತ ನಂಬಿಕೆ ಇದೆ.
ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಡಾ ಅಜಯ್ ಸಿಂಗ್ 10 ವರ್ಷಗಳ ಬಳಿಕ ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಈ ಭಾಗದ ಅಭಿವೃದ್ಧಿಗೆ ಬೇಕಾಗುವ ಯೋಜನೆಗಳನ್ನು ರೂಪಿಸಲಾಗುವುದು ಎಂದರು.
ಆಗ್ತದೆ ಅಂತ ನಾವೇನ್ ಹೇಳಿದ್ವಿ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ನಾವು ಹೇಳಿದ್ವಿ. ಇಂತಹ ಒಂದು ಖರ್ಗೆ ಸಾಹೇಬರು ಹಾಗೂ ದಿವಂಗತ ಗಗನ್ ಸಿಂಗ್ ಸಾಹೇಬರು ಮತ್ತು ಹಲವಾರು ಮಹನೀಯರು ಮತ್ತೆ ಹೋರಾಟಗಾರರು, ಜನಸಾಮಾನ್ಯರು ಈ ಒಂದು ಆರ್ಟಿಕಲ್ 371J ತಿದ್ದುಪಡಿಗಾಗಿ ಒಂದು ಕಾರಣೀಭೂತರಾಗಿದ್ದಾರೆ. ಅವರೆಲ್ಲ ನೆನೆಸುವುದು ಅತಿ ಸೂಕ್ತ ಅಂತ ಹೇಳಲು ಇಷ್ಟಪಡುತ್ತೇನೆ.